ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಎರಡು, ಶ್ಲೋಕ ಅರವತ್ತಾರು. ನಾಸ್ತಿ ಬುದ್ಧಿರಯುಕ್ತಸ್ಯ ನ ಚಾಯುಕ್ತಸ್ಯ ಭಾವನಾ ನ ಚಾಭಾವಯತಃ ಶಾಂತಿರ್ ಅಶಾಂತಸ್ಯ ಕುತಃ ಸುಖಂ. ಅಂದರೆ ಭಗವಂತ ಶಾಂತಿಯ ಬಗ್ಗೆ ಕೆಲವು ಮಾತುಗಳನ್ನು ಹೇಳ್ತಾ ಇದ್ದಾನೆ. ಮನಸ್ಸು ಮತ್ತು ಶರೀ ಇಂದ್ರಿಯಗಳನ್ನು ಗೆಲ್ಲದೇ ಇರುವ ಪುರುಷನಲ್ಲಿ ನಿಶ್ಚಯಾತ್ಮಕ ಬುದ್ಧಿಯೂ ಇರುವುದಿಲ್ಲ. ಅಂದರೆ ಡಿಸಿಷನ್ ಮೇಕಿಂಗ್ ಅವನಲ್ಲಿರೋಲ್ಲ. ಮತ್ತು ಇಂತಹ ಅಯುಕ್ತ ಪುರುಷನ ಅಂತಃಕರಣದಲ್ಲಿ ಆಸ್ತಿಕ ಭಾವವೂ ಇರುವುದಿಲ್ಲ. ಹಾಗೆಯೇ ಭಾವಶೂನ್ಯ ಮನುಷ್ಯನಿಗೆ ಶಾಂತಿಯೂ ಸಿಗುವುದಿಲ್ಲ. ಮತ್ತು ಶಾಂತಿ ಇಲ್ಲದವನ ಮನುಷ್ಯನಿಗೆ ಸುಖ ಹೇಗೆ ದೊರಕಬಲ್ಲದು? ಅಂದರೆ ನಾವೆಲ್ಲ ಮನುಷ್ಯರು ನಮಗೆ ಸುಖ ಬೇಕು ಸುಖ ಬೇಕು ಅಂತ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಬಹಳಷ್ಟು ಹೋರಾಡ್ತಾ ಇರ್ತೇವೆ. ಆದರೆ ಸುಖದ ಮೂಲ ಎಲ್ಲಿದೆ ಅಂತಂದರೆ ನಮ್ಮ ಅಂತರ್ಮುಖವಾದಂತಹ ಶಾಂತಿಯಲ್ಲಿದೆ. ಆ ಶಾಂತಿ ಹೇಗೆ ಬರ್ತದೆ ಅಂತಂದರೆ ನಾವು ಮನಸ್ಸಿನ ಎಲ್ಲ ವಿಕಾರಗಳನ್ನು ತ್ಯಜಿಸಿ ನಾವು ನಿಜವಾಗಿಯೂ ಒಂದು ಸಮತ್ವದ ಸ್ಥಿತಿಯಲ್ಲಿದ್ದಾಗ ಅದು ಬರುತ್ತೆ. ಶಾಂತಿ ನಮ್ಮ ಒಳಗಡೆ ಇರೋದು. ಅದಕ್ಕಾಗಿ ಪ್ರತಿನಿತ್ಯ ಸಾಧನೆಯನ್ನು ಮಾಡಬೇಕು. ಸಾಧನೆ ಅಂದರೆ ಏನಪ್ಪ ಅಂದರೆ ನಾವು ಧ್ಯಾನ ಸ್ಥಿತಿಯಲ್ಲಿ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳುವಂತಹ ಒಂದು ದಿವ್ಯ ಸಾಧನೆ ಮಾಡಬೇಕಾಗಿದೆ. ಅದು ತುಂಬ ಸುಲಭ. ಯಾಕೆ ಅಂತಂದರೆ ಮನಸ್ಸು ಶಾಂತಿಯಿಂದ ಇರಬೇಕಾದ್ರೆ ನಾವು ವಿಷಯ ಆಸಕ್ತಿಗಳನ್ನು ತೊರೆದು ನಿಜವಾಗಿಯೂ ನಮ್ಮ ಅಂತರ್ಮುಖವಾದಂತಹ ಆತ್ಮನ ಜೊತೆಗೆ ನಾವು ಇರೋದನ್ನು ಅಭ್ಯಾಸ ಮಾಡುವುದು. ಶಾಂತಿ ಇರೋದು ನಮ್ಮ ಒಳಗಡೆ. ಆದ್ದರಿಂದ ಧ್ಯಾನ ಸ್ಥಿತಿಯಲ್ಲಿ ನಾವು ಒಳಗಡೆ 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 ಹೋಗುವಂತಹ ಅಭ್ಯಾಸವನ್ನು ಮಾಡಬೇಕು, ಮಾಡ್ತಾ ಇದ್ದೇವೆ. ಅಂತರ್ಮುಖವಾದವನಿಗೆ ಸುಖ ಸಿಗ್ತದೆ. ಅಂತರ್ಮುಖಿ ಸದಾ ಸುಖಿ. ಯಾಕೆಂದರೆ ಶಾಂತಿ ಇರೋದು ಒಳಗಡೆ. ಅದಕ್ಕೆ ಎಲ್ಲರೂ ಹೇಳ್ತಾರೆ, ನೋಡಪ್ಪ ಮನಸ್ಸು ಶಾಂತವಾದರೆ ಎಲ್ಲ ಸೆಟಲ್ ಡೌನ್ ಆಗುತ್ತೆ ಅಂತ. ಮನುಷ್ಯರಿಗೆ ಅಷ್ಟೇ ಅಲ್ಲ, ಈ ಶಾಂತಿಯನ್ನು ನಾವು ಮೃತನಾದಂತಹ ವ್ಯಕ್ತಿಗೆ ಸಹಿತ ನಾವು ಪ್ರಾರ್ಥನೆ ಮಾಡಿ ಕೋರ್ತೇವೆ. ಎಷ್ಟೋ ಜನ ನಿಧನರಾದಾಗ ಈಗ ಒಂದು ಸಂದೇಶವನ್ನು ಕಳಿಸ್ತಾರೆ, rest in peace, R I P, ಅವರ ಆತ್ಮವು ಶಾಂತಿಯನ್ನು ಹೊಂದಲಿ. ಕರೆಕ್ಟಾ? ಸೊ ಇದು ಸತ್ತ ಮೇಲೆ ಸಿಗುವಂತಹ ಶಾಂತಿ ಅಲ್ಲ, ನಿಜವಾಗೂ ಜೀವಂತವಾಗಿರಬೇಕಾದ್ರೆ ನಾವು ಆ ಶಾಂತಿಯನ್ನು ಅನುಭವಿಸಬೇಕಾಗಿದೆ. So let us let us be established in the peacefulness. ಆ ಶಾಂತಿಯಲ್ಲಿ ಪ್ರತಿಷ್ಠಿತವಾಗಬೇಕಾಗಿದೆ. ಎಲ್ಲಿದೆಪ್ಪ ಅಂತಂದರೆ ಒಳಗಡೆ ಇದೆ. ನೀವು ಹೊರಗಡೆ ಎಷ್ಟೇ ಹುಡುಕಿದರೂ ಅದು ಸಿಗೋಲ್ಲ.
ಯಾಕಂದರೆ ಹೊರಗಡೆ ನಮ್ಮ ಕಾಮಕ್ರೋಧ ಭಾವನೆಗಳು ನಮಗೇನೋ ಒಂದು ಕೆಲಸ ಮಾಡ್ತಾ ಇರಬೇಕಾದ್ರೆ ಅದರಿಂದ ಒಳ್ಳೆಯ ಫಲಿತಾಂಶ ಬರಬೇಕು ಅಂತ ಇರುತ್ತೆ. ಅದು ನಮಗೆ ನಮ್ಮ ನಿರೀಕ್ಷೆಗೆ ವಿರುದ್ಧವಾಗಿ ಏನಾದರೂ ಜರುಗಿದರೆ ನಮಗೆ ಮನಸ್ಸು ಉದ್ವಿಗ್ನವಾಗ್ತದೆ, ಟೆನ್ಷನ್ ಆಗ್ತವೆ. ಆದ್ದರಿಂದ ಈ ಒಂದು ಫಲದ ಅಪೇಕ್ಷೆಗಳನ್ನು ಬಿಟ್ಟು ನಾವು ಕಾರ್ಯಗಳನ್ನು ಮಾಡಿದಾಗ, ಈಗಾಗಲೇ ಹೇಳಿದ್ದಾರೆ, ಕರ್ಮಣ್ಯೇವ ಅಧಿಕಾರಸ್ಥೆ ಮಾ ಫಲೇಶು ಕದಾಚನ. ಅಂದರೆ ನಿನಗೆ ನಿನ್ನ ಕರ್ತವ್ಯಗಳನ್ನು ಮಾಡಲಿಕ್ಕೆ ಮಾತ್ರ ಅಧಿಕಾರವಿದೆ, ಅದರ ಪ್ರತಿಫಲ ಏನು ದೊರೀತದೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಸೊ ಯಾವಾಗ ನಾವು ಕಾರ್ಯಗಳನ್ನು ನಮಗೆ ಇಷ್ಟವಾದಂತಹ ರೂಪದಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವಲ್ಲ, ಆವಾಗ ಸಹಜವಾಗಿ ನಾವು ಅದನ್ನು ಆನಂದವಾಗಿ ಅನುಭವಿಸ್ತೇವೆ, ಎಂಜಾಯ್ ಮಾಡ್ತೇವೆ. ಇಷ್ಟವಾದಂಥ ಕೆಲಸ ನಮಗೆ ಶಾಂತಿಯನ್ನು ತಂದುಕೊಡ್ತದೆ. ಅದೇ ಕೆಲಸ ನಾವು ಇನ್ನೊಬ್ಬರು ನಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಹೇರಿದಾರಲ್ಪ ಮಾಡಬೇಕಲ್ಲ ಅಂತ ಮಾಡ್ತಾಯಿದ್ರೆ ಆವಾಗ ನಮಗೆ ಅದು ತುಂಬ ಒತ್ತಡವನ್ನು ನಿರ್ಮಾಣ ಮಾಡಿ ಅದು ರಕ್ತದ ಒತ್ತಡ ಆಗಲಿಕ್ಕೆ ಸಾಧ್ಯ ಇದೆ. ಅಂದರೆ ಬ್ಲಡ್ ಪ್ರೆಷರ್ದಂತಹ ಕಾಯಿಲೆಗಳು ನಾವು ಕಷ್ಟವಾಗಿ ಮಾಡಿದ ಕೆಲಸದ ರೂಪವಾಗಿದೆ, ಅದರ ಪ್ರತಿಫಲ. ಅದಕ್ಕೆ ಇಷ್ಟಪಟ್ಟು ಮಾಡಿದ ಕೆಲಸಗಳು ನಮಗೆ ಶಾಂತಿಯನ್ನು ದೊರಕಿಸ್ತವೆ, ಕಷ್ಟಪಟ್ಟು ಮಾಡುವಂತಹ ಕೆಲಸಗಳು ಅಶಾಂತಿಯನ್ನು ದೊರಕಿಸ್ತವೆ. ಇದು ತಾತ್ಪರ್ಯ. ಆದ್ದರಿಂದ ನಾವು ನಮ್ಮ ಕರ್ತವ್ಯಗಳನ್ನು ಇಷ್ಟಪಡಬೇಕು, ಕರೆಕ್ಟಾ? ನಮ್ಮ ಪಾಲಿಗೆ ಏನು ಬಂದಿದೆಯೋ ಅದನ್ನು. ಇವತ್ತು ನಾವು ಏನೋ ಒಂದು ಕಾರ್ಯ ಮಾಡಬೇಕಾಗಿದೆ, ಅದನ್ನು ಮಾಡಲೇಬೇಕಲ್ಲ ಅನ್ನುವಂತಹ ಮನೋಭಾವದಿಂದ ನನಗಿದಿಷ್ಟಪ್ಪ ಅಂತ ಅಂದ್ಕೊಳ್ಳಿಕ್ಕಾಗುತ್ತೆ ಇಲ್ಲ, ಅಂದ್ಕೋಬೇಕಷ್ಟೆ. ಸೊ ಹೇಳ್ತಾರೆ, ನಾವು ಪ್ರಜ್ಞೆಯಲ್ಲಿ ಸ್ವಲ್ಪ ಪರಿವರ್ತನೆ ತಂದಿದ ತಕ್ಷಣ ನಾವು ಜ್ಞಾನ ಸ್ಥಿತಿಯಲ್ಲಿರ್ತೇವೆ. ಅದೇ ಧ್ಯಾನ. ಅಂದರೆ ಆ ಕೆಲಸವನ್ನು ಇಷ್ಟಪಡಬೇಕು. ಹೆಂಗೂ ಆಫೀಸ್ಗೆ ಹೋಗ್ತೀರಾ, ಬೈಕೊಂಡು ಬೈಕೊಂಡು ಯಾಕೆ ಹೋಗ್ಬೇಕು? ಹೇಗೂ ಅಡುಗೆ ಮಾಡ್ತೀರಾ, ಯಾಕೆ ಅವ್ರಿಗೆ ಇವ್ರಿಗೆ ಬೈಕೊಂಡು ಬೈಕೊಂಡು ಬಿ ಪಿ ಜಾಸ್ತಿ ಮಾಡ್ಕೋಬೇಕು? ಇಷ್ಟಪಟ್ಟು ಮಾಡಿ. ಓದೋದು ಅಷ್ಟೇ, ಅಭ್ಯಾಸ ಮಾಡಬೇಕಾದ್ರೆ ಇಷ್ಟಪಟ್ಟು ಮಾಡಿ. ಮೊದಲು ಮೊದಲು ಅದು ಕಷ್ಟ ಅಂತ ಅನಿಸ್ಬೋದು, ಬಟ್ ಅದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಮಾಡ್ತಾ ಮಾಡ್ತಾ ಇಲ್ಲಿ ಅಭ್ಯಾಸ ಏನಪ್ಪ ಅಂತಂದರೆ, ಪ್ರತಿ ಕಾರ್ಯವನ್ನು ನಾವು ಇಷ್ಟಪಡೋದನ್ನು ಪ್ರಾರಂಭ ಮಾಡಬೇಕು. ಯಾಕೆಂದರೆ ಅದು ನಮ್ಮ ಪಾಲಿಗೆ ಬಂದಿದೆ, ನಮಗೇನು ಬಂದಿದೆಯಲ್ಲ ಅದೇ ಪಂಚಾಮೃತ ಅಂತ ಸ್ವೀಕಾರ ಮಾಡಿದಾಗ you will enjoy that work. So ಹೀಗೆ ಪ್ರತಿ ಕೆಲಸವನ್ನು ವಿದ್ಯಾರ್ಥಿಗಳಿರಲಿ, ಗೃಹಿಣಿಯರಿರಲಿ, ವ್ಯಾಪಾರಸ್ಥರಿರಲಿ, ಕೆಲಸ ಮಾಡೋರಿರಲಿ, ವರ್ಕಿಂಗ್ ಕ್ಲಾಸ್ ಇರಲಿ, ಬಿಸ್ನೆಸ್ ಮಾಡ್ತಾ ಇರಲಿ, ಯಾವುದೇ ಕಾರ್ಯ ನಾವು ಪ್ರಪಂಚದಲ್ಲಿ ಕೆಲಸ ಮಾಡದೆ ಅಂತೂ ಇರೋಕ್ಕಾಗೋಲ್ಲ, ಕರೆಕ್ಟಾ? ಆ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡುವ ವಿಧಾನವೇನೆಂದರೆ ಆ ಕೆಲಸವನ್ನು ನಾವು ಇಷ್ಟಪಡಬೇಕು.
ಯಾಕೆ ಇಷ್ಟಪಡಬೇಕಂತಂದರೆ ಅದು ನಮ್ಮ ಜೀವನದ, ನಮ್ಮ ಪಾಲಿನ ಒಂದು ಸುಯೋಗ. ಏನು ಏನು ಸಿಗ್ತದಪ್ಪ ಈ ಕೆಲಸ ಮಾಡೋದ್ರಿಂದ ಅಂದರೆ, ಆ ಕೆಲಸ ಮಾಡೋದೇ ಒಂದು ಸೌಭಾಗ್ಯ. ಕರೆಕ್ಟಾ? So let us start enjoying our life in whatever we are doing. ನಮಗೇನು ಬಂದಿದೆಯಲ್ಲ ಅದನ್ನು ನಾವು ದೇವ್ರನ್ನೇ ದೇವ್ರು ನಮಗೆ ಈ ಒಂದು ಕರ್ತವ್ಯವನ್ನು ಕೊಟ್ಟಿದ್ದಾನಪ್ಪ, ಅದನ್ನು ಸಂತೋಷವಾಗಿ ಮಾಡೋಣ ಅಂತ ಮಾಡಿದಾಗ ನಿಮಗೆ ಅಂತರ್ಮುಖವಾದಂತಹ ಶಾಂತಿ ತನ್ನಿಂದ ತಾನೇ ಲಭಿಸ್ತದೆ. ಇದಕ್ಕೆ ಬೇಕಾಗಿರೋದು ನಮ್ಮ ಮನಸ್ಸಿನ ತರಬೇತಿ. ಧ್ಯಾನ ಅಂದರೆ ಮನಸ್ಸನ್ನು ಇಷ್ಟಪಟ್ಟು ಆ ಶಾಂತಿಯ ಕಡೆಗೆ ಕರ್ಕೊಂಡು ಹೋಗುವಂಥ ವಿಧಾನ. ಕರೆಕ್ಟಾ? ಕೆಲವು ನಿಮಿಷ ಧ್ಯಾನಸ್ಥರಾಗೋಣ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿಕೊಳ್ಳಿ. ಶರೀರ ಹಗುರವಾಗಿರಲಿ, ಮನಸ್ಸು ಶಾಂತವಾಗಿರಲಿ. ನೀವು ಕುಳಿತಿದ್ದ ತಕ್ಷಣ ಧ್ಯಾನದಲ್ಲಿ ಎಲ್ಲ ಯೋಚನೆಗಳು ನಿಂತು ಬಿಡೋಲ್ಲ. ಅವು ನಿಲ್ಲಬೇಕು ಅಂತ ನಿರೀಕ್ಷೆ ಇಟ್ಕೋಬಾರ್ದು. ಬಂದರೆ ಬರಲಿ, ಪರವಾಗಿಲ್ಲ. ಯೋಚನೆ ಧ್ಯಾನದ ಒಂದು ಅವಿಭಾಜ್ಯ ಅಂಗ. So let it come and go. ಅದ್ರ ಪಾಡಿಗೆ ಅದು ಬರುತ್ತೆ, ಹೋಗುತ್ತೆ. ಒಳ್ಳೆಯ ಯೋಚನೆ ಆದರೂ ಪರವಾಗಿಲ್ಲ, ಕೆಟ್ಟ ಯೋಚನೆ ಬಂದರೂ ಪರವಾಗಿಲ್ಲ. Just be with your thoughts, no matter what. ಕೆಲವು ನಿಮಿಷಗಳು ಇದನ್ನು ಅಭ್ಯಾಸ ಮಾಡ್ತಾ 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 ಹೊರಗಡೆ ಯಾವ ಶಬ್ದಗಳಿಗೆ ಯಾವುದಕ್ಕೂ ಪ್ರತಿಕ್ರಿಯೆ ನೀಡದೇನೆ, ಮನಸ್ಸಿನ ಒಳಗಡೆ ಕೂಡ ಯಾವುದಕ್ಕೂ ಪ್ರತಿಕ್ರಿಯೆ ನೀಡದೇನೆ ಶಾಂತವಾಗಿರೋದನ್ನು ಅಭ್ಯಾಸ ಮಾಡಬೇಕು. ಅಲ್ಲೇ ಇರೋದು ಶಾಂತಿ. ಯಾವಾಗ ನಾವು ನಿರೀಕ್ಷೆಗಳನ್ನು ಬಿಟ್ಟು ಯೋಚನೆಗಳ ಬಗ್ಗೆ ಯಾವುದೇ ಭೇದ ಭಾವ ಮಾಡದೇ ಸುಮ್ಮನೆ ಅದ್ರ ಜೊತೆಗಿರೋದು. ಅದು ಬರುತ್ತೆ, ಹೋಗುತ್ತೆ. ಒಳ್ಳೇದು ಬಂದರೂ ಪರವಾಗಿಲ್ಲ, ಕೆಟ್ಟದ್ದು ಬಂದರೂ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ ಅನ್ನುವಂತಹ ಸ್ಥಿತಿಯಲ್ಲಿ ನಮಗೆ ಅತ್ಯಂತಿಕವಾದಂತಹ ಆತ್ಮಶಾಂತಿ ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಧ್ಯಾನ ಮಾಡುವಷ್ಟೊತ್ತಿಗೆ ಖಂಡಿತವಾಗಿಯೂ ದೊರಕಲೇಬೇಕು. ಆದರೆ ಅದು ಒಂದು ಅಪೇಕ್ಷೆ ಆಗಬಾರ್ದು, ನಿಮ್ಮ ನಿರೀಕ್ಷೆ ಆಗಬಾರ್ದು. It is just a natural result of your meditation. ಧ್ಯಾನದ ಸಹಜ ಪರಿಣಾಮ ಏನಪ್ಪ ಅಂತಂದರೆ ಮನಸ್ಸು ಶಾಂತಿಯನ್ನು ಅನುಭವಿಸ್ತದೆ. ಆ ಶಾಂತಿಯಿಂದಲೇ ಜೀವನದಲ್ಲಿ ಸುಖ.
ಅಶಾಂತ ಮನಸ್ಸಿನಿಂದ ಸುಖ ಸಮೃದ್ಧಿಗಳಿಗೆ ಕಡಿವಾಣ ಹಾಕಿದಂಗೆ ಆಗುತ್ತೆ. ಆದ್ದರಿಂದ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಅಂದರೆ ಏನು ತರಬೇತಿ ಕೊಡಬೇಕಂದ್ರೆ, ಮನಸ್ಸಿಗೆ ಏನಾದರೂ ಪರವಾಗಿಲ್ಲ, ಒಳ್ಳೆಯ ಯೋಚನೆ ಬಂದರೂ ಪರವಾಗಿಲ್ಲ, ಕೆಟ್ಟ ಯೋಚನೆ ಬಂದರೂ ಪರವಾಗಿಲ್ಲ, ಹೌದಲ್ಲೋ? It is perfectly okay. ಹಾಗೆ ಜೀವನದಲ್ಲಿ ಕೂಡ ಒಳ್ಳೆಯದಾದರೂ ಪರವಾಗಿಲ್ಲ, ಕೆಟ್ಟದಾದರೂ ಪರವಾಗಿಲ್ಲ. ಆ ಸ್ಥಿತಿಯನ್ನು ಮನಸ್ಸಿಗೆ ತಂದುಕೊಟ್ಟಾಗ ಅದು ಸ್ಥಿತಪ್ರಜ್ಞನ ಒಂದು ಸ್ಥಿತಿಯಾಗಿ ಮಾರ್ಪಟ್ಟು ನಮಗೆ ಆಂತರಿಕವಾದಂತಹ ಶಾಂತಿ ಸಾಧ್ಯವಿದೆ. ಆ ಶಾಂತಿಯಿಂದಲೇ ಜೀವನದ ಸುಖ ಸೌಕರ್ಯಗಳು ಕಟ್ಟಿಟ್ಟ ಬುತ್ತಿ. ಇದನ್ನು ಕ್ರಮಬದ್ಧವಾಗಿ ಸರಿಯಾದ ಮಾರ್ಗದರ್ಶನದಲ್ಲಿ ಎಲ್ಲರೂ ಪ್ರತಿನಿತ್ಯ ಅಭ್ಯಾಸ ಮಾಡುವ. ಪರಮಶಾಂತಿ ಅಂತರ್ಮುಖವಾದವನಿಗೆ ಮಾತ್ರ ಸಾಧ್ಯವಿದೆ. ಅಂತರ್ಮುಖವಾಗಿ ಸಾಧನೆ ಮಾಡುವುದೇ ಧ್ಯಾನ, ಅದೇ ಸಮಾಧಿ ಸ್ಥಿತಿ. ಅದರಿಂದಲೇ ನಮಗೆ ಸಮಾಧಾನ. ಇದು ಎಲ್ರಿಗೂ ಸುಲಭವಾಗಿ ಸಹಜವಾಗಿ ದೊರೆಯಲಿಕ್ಕೆ ಸಾಧ್ಯವಿದೆ ಅನ್ನುವಂತಹ ಮಾತನ್ನು ಹೇಳಿ, ನಿತ್ಯ ಈ ಒಂದು ಸಾಧನೆಯನ್ನು ನಿಯಮಿತವಾಗಿ ಪರಿಪಾಲಿಸಿಕೊಂಡು ನಮ್ಮ ಮನೋಭಾವವನ್ನು ನಿಧಾನವಾಗಿ ಪರಿವರ್ತನೆ ಮಾಡಿಕೊಳ್ಳುವ ನಮ್ಮ ಕೈಯಲ್ಲಿದೆ. So our attitude must be towards internal peace of mind. ಒಳಗಡೆ ಶಾಂತಿ ಬಂದಾಗ ಹೊರಗಡೆ ಅದೇ ನಮಗೆ ಪ್ರಜ್ವಲಿಸಿ ಎಲ್ಲ ಕಡೆಗೂ ಪಸರಿಸ್ತಾ ಇರುತ್ತದೆ. So let us develop the quality of internal silence and peace. Om. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ. ನಮಸ್ಕಾರ.